ಮಕ್ಕಳು ಶಾಂತತೆಯಿಂದ ಇರಬೇಕು.
ನೀ ತಿನ್ನೋದು ಹೌದನ? ಏಯ್, ನೀ ತಿನ್ನೋದು ಹೌದನ? ಮುಚ್ಚಿಡೋದು.
ಎಲ್ಲ ಮಕ್ಕಳು ಅಲ್ಲೇ ಎದ್ದು ನಿಂದಿರ್ಬೇಕು, ಎದ್ದು ನಿಂದಿರ್ಬೇಕು ಎಲ್ಲರೂ. ಲೈನ್ ಆಗಿ ನಿಂದಿರ್ಬೇಕು. ಬೆಳಗ್ಗೆ ಕುಂಕುಮ ಹಚ್ಚ್ರಿ ಎಲ್ಲರೂ.
ಜ್ಯೋತಿ, ಒಳಗ್ ಸರಿ.
ಆ ಗೌಡ್ರಿಗೆ ಹಚ್ಚ್ರಿ.
ಲಲಿತ, ಈ ಕಡೆ ಬಾ, ಅಲ್ಲೇ ನಿಂತಿ. ಏಯ್ ಶ್ರೀನಿಧಿ, ಸೀದಾ ನಿಂದ್ರು. ಸುಮ್ಮ ಹಚ್ಚೋಣ, ಸೀದಾ ನಿಂದ್ರು.
ಈಗ ಪೂಜಾ ಕಾರ್ಯಕ್ರಮ ಮುಗೀತು. ಈಗ ಧ್ವಜಾರೋಹಣ ಕಾರ್ಯಕ್ರಮ. ನಮ್ಮ ಶಾಲೆಯ SDMC ಅಧ್ಯಕ್ಷರಾದ ಬಸವರಾಜ್ ಬಿರಾದರ್ ಇವರಿಂದ ಧ್ವಜಾರೋಹಣ ನೆರವೇರಲಿದೆ. ಆ ಧ್ವಜಾರೋಹಣ ಕ್ಯಾಪ್ಟನ್ ಅಭಿಷೇಕ್ ಈಗ ಧ್ವಜಾರೋಹಣವನ್ನು ನೆರವೇರಿಸಬೇಕು. ಅವ್ರನ್ನ ಸ್ವಾಗತ ಮಾಡಬೇಕು. ಕ್ಯಾಪ್ಟನ್. ಧ್ವಜಾರೋಹಣದಲ್ಲಿ ಮುಖ್ಯ ಗುರುಗಳು ಸಹಾಯ ಮಾಡಬೇಕು. ಎಲ್ಲರೂ ವೇದಿಕೆ ಮೇಲೆ ಎಲ್ಲ ಗಣ್ಯರು ಮುಂದೆ ಬಂದು. ಹಲೋ, ರಾಷ್ಟ್ರಗೀತೆ ಶುರು ಕರ್.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಗಾಹೆ, ತವ ಶುಭಾಶಿಸ ಮಾಹೆ, ಜಾಹೆ ತವ ಜಯ ದಾತಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
हाथ नीचे। बोलो भारत माता की, बोलो भारत माता की। ವಂದೇ ವಂದೇ। ಶಿಸ್ತು ಶಿಸ್ತು। ಎಲ್ಲ ಗಣ್ಯಮಾನ್ಯರು.